Welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ತುಂಬ ದಿನದ ನಂತರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಫ್ರೆಂಡ್ಸ್ ಬರ್ತಾ ಇದ್ದಾರೆ ಗೋವಾದಿಂದ. ಸೊ ಹಾಗಾಗಿ ಇವತ್ತಿನ ದಿನ ಏನೇನಾಗುತ್ತೆ ಹಾಗೆ ಅವೆಲ್ಲ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ನನ್ನ ಜೊತೆ ಇರಿ. ಹಾಗೆ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಏನೇನಾಗುತ್ತೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇವಾಗ ಹೋಗ್ತಾ ಇದ್ದೀನಿ. ಅವ್ರು ಬಂದಿದ್ದಾರೆ ಆಲ್ರೆಡಿ. ಒಂದೆರಡು ನಿಮಿಷದಲ್ಲಿ ರೀಚ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹೊರಡ್ತಾ ಇರೋದು. ಮೇಲ್ಗಡೆ ಬೈಕಿಂದ ಬಂದೆ. ಆ್ಯಕ್ಚುಲಿ ನಾನು ಕೆಳಗಡೆನೇ ಇರೋದಾಗಿತ್ತು, ತಮ್ಮ ಶಾಪಿಗೆ ಹೋಗೋದಿತ್ತು. ಸೊ ಹಾಗಾಗಿ ಅವನ ಬೈಕಿಂದ ಹತ್ತು ಇಲ್ಲಿ ಮೇಲ್ಗಡೆ ವೇಟ್ ಮಾಡ್ತಾ ಇದ್ದೀನಿ. ಪೆಟ್ ಶಾಪಲ್ಲಿ ಇದ್ದಾರಂತೆ. ಚೈನ್ ಬೇಕಿತ್ತಂತೆ ಕಟ್ಟಲಿಕ್ಕೆ. ಪೆಟ್ಟನ್ನು ತೊಗೊಂಡು ಬಂದಿದ್ದಾರೆ, ಲೋಲಾ ಅಂತ. ತುಂಬ ಕ್ಯೂಟಾಗಿ ಮುದ್ದಾಗಿದೆ. ಮಾತಾಡ್ತಾ ಮಾತಾಡ್ತಾ ಇರುವಾಗಲೇ ಕಾರ್ ಬಂತು. ಆ್ಯಕ್ಚುಲಿ ವೈಟ್ ಕಾರ್ ಅಂತ ನಾನು ಸುಮ್ಮನೆ ಇದ್ದೆ. ರೆಡ್ ಕಾರ್ ನನ್ನ ಎದುರುಗಡೆ ನಿಂತು, ಸೊ ಹಾಗಾಗಿ ಹತ್ಕೊಂಡು ಬಂದುಬಿಟ್ಟೆ.
हें जाय तुका हो पोटलो, हो तुगे पोटलो हिंगा दवरता भितर.
ಅವ್ರು ಬಂದ ತಕ್ಷಣ ರಾಗಿ ನೀರನ್ನು ಕೊಟ್ವಿ. ರಾಗಿ ನೀರನ್ನು ರೆಡಿ ಮಾಡಿ ಇಟ್ಟಿದ್ವಿ. ಹೆಲ್ದಿ ಡ್ರಿಂಕ್ ಅಲ್ವಾ, ಹಾಗಾಗಿ. ಹಾಗೆ ತುಂಬ ಹಸಿವಾಗ್ತಾ ಇತ್ತು. ಸೊ ಊಟ ಕೂಡ ಮಾಡಿದ್ವಿ. ಊಟ ಆದ ನಂತರ ನೆನಪಾಯಿತು ನಾನು ವಿಡಿಯೋನ ತೆಗಿಲಿಲ್ಲ ಅಂತ. ಸೊ ಹಾಗಾಗಿ ಸ್ವಲ್ಪ ಕ್ಲಿಪ್ಪನ್ನು ತಗೊಂಡೆ. ಊಟಕ್ಕೆ ಶೆಲ್ಸ್, ಮೀನು ಸಾರು, ಮೀನು ಕರಿ, ರೈಸ್ ಹಾಗೆ ರೆಡ್ ಮೀಟ್ ಇಷ್ಟನ್ನು ಮಾಡೋದಾಗಿತ್ತು. ನಾವು ಏನು ಊಟ ಮಾಡ್ತೀವಿ ಅದನ್ನೇ ಲೋಲಾ ಕೂಡ ಊಟ ಮಾಡ್ತಾಳಂತೆ. ಸೊ ಹಾಗಾಗಿ ಲೋಲಾಗೆ ಅವಳ ಪಾತ್ರೆಯಲ್ಲಿ ಹಾಕಿ ಕೊಟ್ಟಿದ್ದೀವಿ. ಅದನ್ನು ತಿಂತಾ ಇದ್ದಾಳೆ. ಸ್ಟ್ರಾಬೆರಿ ಡ್ರೆಸ್ಸನ್ನು ಹಾಕಿದ್ದಾಳೆ ಅವಳು. ಮಾರ್ನಿಂಗ್ ಗೈಸ್, ಇವತ್ತು ನೆಕ್ಸ್ಟ್ ಡೇ. ನಿನ್ನೆ ವಿಡಿಯೋನ ತೆಗಿಲಿಕ್ಕೇ ಆಗಿಲ್ಲ, because ನಾವು ನಿನ್ನೆ ಬಂದ ತಕ್ಷಣ ಊಟ ಆಯಿತು. ಊಟ ಮಾಡಿದ ತಕ್ಷಣ ಹೋದ್ವಿ ನನ್ನ ಹಸ್ಬೆಂಡ್ ಮನೆಯಲ್ಲಿ, ಅಲ್ಲಿ ಹೋಗಿ ಬಂದ್ವಿ. ನಂತರ ಇಲ್ಲಿ ಬಂದ್ವಿ ನನ್ನ ಅಕ್ಕನ ಮನೆಯಲ್ಲಿ, ಮುರುಡೇಶ್ವರ ಅಂತ. ನನ್ನ ಅಕ್ಕನ ಮಗು ಅಳ್ತಾ ಇದ್ದಾನೆ. ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಿನ್ನೆ ರಾತ್ರಿ ನಾವು ಬಂದದ್ದು 10, 10:30 ಆಗೋಗಿತ್ತು. ಸೊ ಹಾಗಾಗಿ ನಾವು ಇಲ್ಲೇ ಉಳ್ಕೊಂಡ್ವಿ. ಆಗ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಹೊರಡ್ತಾ ಇದ್ದೀವಿ. ಆಯಿತು, ಇವತ್ತಿನ ದಿನ ಏನೇನಾಗುತ್ತೆ ಶೇರ್ ಮಾಡ್ತೀನಿ. ಫಿಶ್ ಮಾರ್ಕೆಟಿಗೆ ಹೋಗಬೇಕು ಅಂತ ತಿಳ್ಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್ ಹೇಳ್ತಾ ಇದ್ವಿ. ತುಂಬ ಚೆನ್ನಾಗಾಯಿತು. ಹಾಗೆ ಫುಲ್ ಇಲ್ಲಿ ಗ್ರೀನರಿ ಗ್ರೀನರಿ ಇದೆ, ಬಟ್ ಅಷ್ಟೇ ಶೆಕೆ ಕೂಡ, because beach side ಅಲ್ವಾ, ಹಾಗಾಗಿ ತುಂಬ ಶೆಕೆ. ಹೊನ್ನಾವರ ಮೀನು ಪೇಟೆಗೆ ನಾವು ಬಂದಿದ್ದೀವಿ. ಫುಲ್ ಮೀನಿದೆ. ಫುಲ್ ಮೀನನ್ನು ನೋಡ್ತೀವಿ ಯಾವ ಥರ ಇದೆ ಅಂತ. ನಂತರ ತಗೊಳ್ಳೋದು. ಎಲ್ಲ ಕಡೆ ಒಂದ್ಸಲ ನೋಡುವ, ಸಡನ್ನಾಗಿ ತಗೊಳ್ಳೋದು ಹೋಗೋದು ಬೇಡ ಅಂತ ಎಲ್ಲ ಫುಲ್ ನೋಡುವ ಅಂತ. ನಂತರ ಅವರಿಗೆ ಕೇಳಿದೆ ಕೂಡ, ಸಮುದ್ರದ ಮೀನು ಬೇಕು, ಹೊಳೆ ಮೀನು ಅಂತ. ಅವ್ರು ಹೊಳೆ ಮೀನೇ ಬೇಕು ಅಂತ ಹೇಳಿದ್ರು. ಆ್ಯಕ್ಚುಲಿ ಹೊಳೆ ಮೀನು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ಹಣ ಕೂಡ ಇರುತ್ತೆ. ಹಾಗೆ ನನ್ನ ಮಗಳು ಕೂಡ ತುಂಬ ಸೈಲೆಂಟ್ ಆಗಿ ಇದ್ದಾಳೆ. ಹಾಗಾಗಿ ನನಗೂ ಕೂಡ ಸ್ವಲ್ಪ ಪೇಟೆ ತಿರುಗಾಡಲಿಕ್ಕೆ ಈಸಿ ಆಯಿತು. ಹಾಗೆ ನೋಡ್ತಾ ಇದ್ದೀವಿ, ಎಲ್ಲಾದರೂ ಮೀನು ಒಳ್ಳೇದು ಸಿಕ್ಕಿದ್ರೆ ತೊಗೊಳ್ಳೋದು ಅಂತ. ನಂತರ ಇಲ್ಲಿ ತೊಗೊಂಡ್ವಿ, ಬಾರ್ಗಿಂಗನ್ನು ಮಾಡ್ತಾ ಇದ್ವಿ. ನಂತರ ತೊಗೊಂಡ್ವಿ ನಾವು ಈ ಮೀನನ್ನು. ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಹಾಗೆ ಇಲ್ಲಿ ಬೋಟು ಕೂಡ, ಇಲ್ಲಿ ಕೂಡ ನಾವು ತುಂಬ ಬಾರ್ಗಿಂಗ್ ಮಾಡಿದ್ವಿ, ಬಟ್ ಆಗಿಲ್ಲ. ತುಂಬ ಕಾಸ್ಟ್ಲಿ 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 ಅಂತ ಅನಿಸ್ತು.
1,500 ಕೊಟ್ಟು ಮೀನನ್ನು ತಗೊಂಡ್ವಿ, 3 ಮೀನು. ಮನೆಗೆ ಹೋಗಿ ತೋರಿಸ್ತೀವಿ. ಅಲ್ಲಿದೆ ನೋಡಿ ಮೀನು. ಒಬ್ಳು ಮಗುವನ್ನು ಇಟ್ಕೊಂಡಿದ್ದಾಳೆ, ಮತ್ತೊಬ್ಳು ಮೀನು ಇಟ್ಕೊಂಡಿದ್ದಾಳೆ, ನಾನು ಖಾಲಿ ಕೈ. ಹಾಗೆ ಸೀದಾ ಹೋಗೋದು, ಹೊರಡೋದು ಮನೆಗೆ. ಮಾರ್ಕೆಟಲ್ಲಿ ಮೀನು ಫುಲ್ ಅಂದರೆ ಫುಲ್, ಬಟ್ ತುಂಬ ಕಾಸ್ಟ್ಲಿ ಇದೆ. ಬಟ್ ನೋ ಪ್ರಾಬ್ಲಮ್, ತಗೊಂಡ್ವಿ. ಅಪರೂಪಕ್ಕೆ ಬರೋದು ಗೆಸ್ಟ್ ಅಲ್ವಾ, ಹಾಗಾಗಿ ಇವತ್ತೇ ಹೋಗ್ತಾರಂತೆ ಅವರು. ಇವತ್ತು ಉಳೀರಿ ಅಂತ ತುಂಬ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಇಲ್ಲ ಹೋಗ್ತೀವಂತ. ನಿನ್ನೆ ದಿನ ಅಕ್ಕನ ಮನೆಯಲ್ಲೇ ಆಯಿತು ರಾತ್ರಿ. ಹಾಗೆ ಇವತ್ತು ಮಧ್ಯಾಹ್ನ ಊಟ ಮಾಡಿ ಸಂಜೆಗೆ ಹೋಗ್ತಾರೆ ಮೇ ಬಿ.
ಐಸ್ ಕ್ರೀಮ್ ತೊಗೊಳ್ಳಿಕ್ಕೋಸ್ಕರ ಶಾಪಿಗೆ ನಿಲ್ಲಿಸಿದ್ದೀವಿ. ಚಾಯ್ಸ್ ಮಾಡ್ತಾ ಇದ್ದೀವಿ ಯಾವ ಐಸ್ ಕ್ರೀಮ್ ಬೇಕು ಅಂತ.
ಐಸ್ ಕ್ರೀಮ್ ತಗೊಂಡ್ವಿ, ಇವಾಗ ಹೊರಡೋದು. ಐಸ್ ಕ್ರೀಮ್ ತಗೊಂಡಾಯ್ತು.
ನಾವು ತಗೊಂಡಂತಹ ಮೀನು ಇದೆ, ಶೌಟೆ ಅಂತ ಹೇಳ್ತೀವಿ ಕನ್ನಡದಲ್ಲೆಲ್ಲ, ಏನು ಹೇಳ್ತಾರೆ ಗೊತ್ತಿಲ್ಲ. ಇದು ಹೊಳೆ ಮೀನು, ತುಂಬ ದೊಡ್ಡದಾಗಿದೆ ನೋಡಿ, ಬಕೆಟ್ ಫುಲ್ ಆಗಿದೆ. ಹಾಗೆ ಇದು ಮಾವಿನಕಾಯಿ, ಮಾವಿನ ಹಣ್ಣಿದು ನನ್ನ ಅಕ್ಕ ಕೊಟ್ಟದ್ದು. ಹಾಗೆ ಅಪ್ಪ ಇದು ಎಲ್ಲಿಂದನೋ ತಗೊಂಡು ಬಂದಂಥದ್ದು. ಇದರ ನಾವು ಸಾಸ್ಮಿಯನ್ನು ಮಾಡ್ತೀವಿ.
ಮನೆಗೆ ಬಂದು ರೀಚ್ ಆದ್ವಿ. ಹಾಗೆ ಮೀನು ಹಾಗೂ ಮೀನನ್ನು ತಗೊಂಡು ಹೋದ್ರು ಕ್ಲೀನ್ ಮಾಡಲಿಕ್ಕೋಸ್ಕರ. ಹಾಗೆ ಮಾವಿನ ಹಣ್ಣು ಅದರ ಒಂದು ರೆಸಿಪಿ ಮಾಡ್ತಾರೆ. ಲಾಸ್ಟ್ ಟೈಮ್ ನಿಮಗೂ ಕೂಡ ನಾನು ಶೇರ್ ಮಾಡಿದ್ದೆ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ ಸ್ವೀಟಾಗಿ. ಹಾಗೆ ಅದನ್ನೇ ಇವತ್ತು ಮಾಡೋದು ಸ್ಪೆಷಲ್ ಮೀನು ಹಾಗೂ ಮಾವಿನ ಹಣ್ಣಿನ ನಾವು ಸಸಾವ್ ಅಂತ ಹೇಳ್ತೀವಿ. ಸಾಸ್ಮಿ, ಮಾವಿನ ಹಣ್ಣಿನ ಸಾಸ್ಮಿ.
ಈ ಥರ ಫುಲ್ಲು ಜ್ಯೂಸನ್ನು ತೆಗೆದಿದ್ದೀವಿ. ಹಾಗೆ ಇಷ್ಟೇ ಮಾವಿನ ಕಾಯಿಯ ಸೀಡ್ಸನ್ನು ಇಟ್ಟಿದ್ದೀವಿ. ಹಾಗೆ ಬಾಕಿ ಎಲ್ಲ ಜ್ಯೂಸ್ ತೆಗೆದಿದ್ದೀವಿ. ಅಪ್ಪ ಮೀನಿಲ್ಲಿ ಕ್ಲೀನ್ ಮಾಡ್ತಾ ಇದ್ದಾನೆ. ತುಂಬ ದೊಡ್ಡ ಮೀನಲ್ವಾ, ಹಾಗಾಗಿ ಅಪ್ಪನೇ ಮಾಡೋದು, ಇಲ್ಲ ಅಂದರೆ ಅಮ್ಮ ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಮೀನೆಲ್ಲ ಇದ್ದಾಗ ಅಪ್ಪನೇ ಕ್ಲೀನ್ ಮಾಡೋದು. ಈ ಥರ ಯಾವ ಥರ ಕ್ಲೀನ್ ಮಾಡ್ತಾರೆ, ಫುಲ್ ಮೆಸ್ಸಪ್ ಆಗುತ್ತೆ. ಹಾಗಾಗಿ ಹೊರಗಡೆ ಕ್ಲೀನ್ ಮಾಡ್ತಾ.
ತುಂಬಾ ಶೆಕೆ, ಇರಲಿಕ್ಕೇ ಆಗಲ್ಲ ಅಷ್ಟೊಂದು ಶೆಕೆ. ಇವಾಗಂತೂ ಜಾಸ್ತಿ, ರಾತ್ರಿ ಹೊತ್ತಲ್ಲಿ ಸ್ವಲ್ಪ ಓಕೆ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆದೆ, ಮಗಳು ಕೂಡ ಫ್ರೆಶ್ ಅಪ್ ಆದ್ಲು. ಇನ್ನು ತನಕ ನಿದ್ದೆನೇ ಮಾಡಿಲ್ಲ, ಹಾಗಾಗಿ ಅವಳಿಗೆ ಮಲಗಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಒಂದೊಂದು ಕಡೆ ಮಳೆ ಬೀಳ್ತಾ ಇದೆ, ಒಂದೊಂದು ಕಡೆ ತುಂಬ ಶೆಕೆ, ಇರಲಿಕ್ಕಾಗಲ್ಲ. ಎಲ್ಲೆಲ್ಲ ಮಳೆ ಬೀಳ್ತಾ ಇದೆ ನೋಡಿ, ಅವರು ತುಂಬ ಲಕ್ಕಿ ಅಂತ ಹೇಳ್ಬೋದು. ಸ್ವಲ್ಪ ತಂಪಾಗಿರುತ್ತಲ್ವ, ಹಾಗಾಗಿ ಅಡುಗೆ ಮಾಡ್ತಾ ಇದ್ದಾರೆ. ಇನ್ನೂ ತನಕ ಅಡುಗೆ ಆಗಿಲ್ಲ, ಅಮ್ಮ ಒಬ್ಬಳೇ ಮಾಡೋದಲ್ವ. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ.
ತಂದೆಯವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಆಯಿತು, ಇವಾಗ 1 ಗಂಟೆ. ಊಟ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ. ಲೇಟಾಗಿಯೇ ನಾವು ಬಂದ್ವಿ, because ಮೀನು ತೊಗೊಂಡು ಬರಲಿಕ್ಕೆ ತುಂಬ ಲೇಟಾಗೋಯಿತು. ಅಲ್ಲಿ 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 ಅಲ್ಲಿ.
ಮಧ್ಯಾಹ್ನದ ಊಟ ರೆಡಿ. ಫಿಶ್ ಫ್ರೈ, ಶೆಲ್ಸ್, ಹಾಗೆ ರೆಡ್ ಮೀಟ್, ಹಾಗೆ ಬೀನ್ಸ್ ಬಾಜಿ, ಗವಾರ್ ಬಾಜಿ ಅದು, ಹಾಗೆ ರೈಸ್, ಫಿಶ್ ಕರಿ, ಹಾಗೆ ಮಾವಿನ ಹಣ್ಣಿನ ಸಾಸ್ಮಿ. ಶೆಲ್ಸ್ ಹಾಗೂ ರೆಡ್ ಮೀಟ್ ಏನಿದೆ ಅದು ನಿನ್ನೆದೇ, ಅದು ಬಾಕಿದೆಲ್ಲ ಫ್ರೆಶ್.
ಟೈಮ್ ಇವಾಗ ಎಕ್ಸಾಕ್ಟ್ಲಿ 5 ಎಷ್ಟು 12 ಆಯಿತು. ಇವಾಗ ಜಸ್ಟ್ ಹೊರಡಿದ್ರು. ಹಾಗೆ ನಾನು ಕೂಡ ಕಳಿಸ್ಕೊಡ್ಲಿಕ್ಕೆ ಹೋದೆ. ಅವ್ರ ಜೊತೆ ತಮ್ಮ ಹಾಗೂ ಅಮ್ಮ ಇಬ್ಬರು ಕೂಡ ಹೋಗಿದ್ದಾರೆ. ಮಾಮನ ಮಗನ ಮದುವೆ ಉಂಟು ಕಾರವಾರದಲ್ಲಿ, ಅವರು ಗೋವಾ ಹೋಗೋದಲ್ವಾ, ಸೊ ಹಾಗಾಗಿ ಅಲ್ಲಿ ಡ್ರಾಪ್ ಮಾಡ್ತಾರೆ. ಹಾಗೆ ಇವತ್ತು ನಾನು, ಅಪ್ಪ, ಹಾಗೆ ಮಗು ಮಾತ್ರ. ಹಾಗೆ ತುಂಬ ಗಿಫ್ಟನ್ನು ತೊಗೊಂಡು ಬಂದಿದ್ದಾರೆ. ಆ ಗಿಫ್ಟನ್ನು ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಆಲ್ರೆಡಿ ನಿನ್ನೆ ನೋಡಾಯಿತು ನಾನು, ಬಟ್ ನಿಮ್ಗೆ ಇವಾಗ ಶೇರ್ ಮಾಡಲಿಕ್ಕೋಸ್ಕರ ಮತ್ತೊಂದು ಸಲ ತೆಗೆದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಅಂಗಿಯನ್ನು ಕೊಟ್ಟಿದ್ದಾರೆ. ಇದು ಸ್ಕೂಲ್ ಯೂನಿಫಾರ್ಮ್ ಥರ ತುಂಬ ಚೆನ್ನಾಗಿ ಟೈ ಇದೆ, ತುಂಬ ಸಖತ್ತಾಗಿದೆ. ಹಾಗೆ ಈ ಥರ ಒಂದು ಜಂಪ್ಸೂಟ್, ಇದೊಂದು ತುಂಬಾ ಸೂಪರ್ ಆಗಿದೆ. ಹಾಗೆ ಇದು ಪ್ಯಾಂಟಿ, ಹಾಗೆ ಇದು ಶೂಸ್. ಅವಳಿಗೆ ಇವಾಗ ಆಗತ್ತೆ, ಮತ್ತೊಂದು ತಿಂಗಳಲ್ಲಿ ಅವಳಿಗೆ ಆಗಲ್ಲ. ಹಾಗೆ ಈ ಥರ ಶೂಸ್, ಸ್ಯಾಂಡಲ್ ಇದು, ಸಾರಿ. ಹಾಗೆ ಫಾರ್ಮಲ್ ಅಂಗಿ ಸೂಪರ್ ಆಗಿದೆ. ಡ್ರೆಸ್ ತುಂಬ ಇಷ್ಟ ಆಯಿತು, ಪರ್ಪಲ್ ಹಾಗೆ ಗೋಲ್ಡ್. ಈ ಥರ ರಿಂಗ್ ಇದು, ಕಿವಿಯ ಓಲೆಗಳು ಈ ಥರ ಇದೆ, ಸೂಪರ್ ಆಗಿದೆ. ಹಾಗೆ ಇಷ್ಟೆಲ್ಲ ಗಿಫ್ಟ್ ಇಬ್ರು ಕೂಡ ತಗೊಂಡು, ಮೂರು ಜನ ಬಂದಿದ್ರು, ಹಾಗೆ ಲೋಲಾ ಕೂಡ ಬಂದಿದ್ದ. ಜಸ್ಟ್ ಇವಾಗ ಹೊರಟರು, ಮತ್ತೆ ಸಿಗೋದು ಸೆಪ್ಟೆಂಬರಲ್ಲಿ. ನಾನು ಕೂಡ ಅವ್ರ ಮನೆಯಲ್ಲೇ ಹೋಗಿದ್ದೆ, ಅವರು ಕೂಡ ನಮ್ಮ ಮನೇಲಿ ಬರ್ತಾರೆ. ಹಾಗೆ ಪದೇ ಪದೇ ವಿಸಿಟ್ ಆಗ್ತಾ ಇರ್ತೀವಿ. ಅವ್ರು ನನ್ನ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರೋ ಹಾಗೆ. ಹಾಗೆ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ದೀನಿ. ಹಾಗೆ ಇಷ್ಟೆಲ್ಲ ಗಿಫ್ಟನ್ನು ತಗೊಂಡು ಬಂದಿದ್ರು. ಹಾಗೆ ಇದು ರಿಂಗ್ ಏನಿದೆ ಕೈಯಲ್ಲಿ ಇಟ್ಟು ನಿಮಗೆ ಫೋಟೋಸನ್ನು ತೋರಿಸ್ತೀನಿ. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಮತ್ತೆ ನಿಮಗೆ ಸಿಗ್ತೀನಿ.